ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಃಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹ ಹೃದಯ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಓ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥವರಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷೆ ನಮಃ ಓ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಓ ಹ್ರೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದಯ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಓಂ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥವರಜಮಯ ಮುಖಹ ಹೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಮಯ ಮುಖಹೃದ ಮಮ್ಮ ವಸರ್ಷಯ ಆಕರ್ಷಯ ನಮಃ ಓ ಹೀ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥವರಂಗಮಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ್ರೀಂ ಯೋಗಿ ಯೋಗಾಯಂಕರಿ ಸಕಲಸ್ಥವರಂಗಮಹೃದರ್ಷಯ ಓ ಹ್ರೀಂ ಯೋಗಿಶ್ರಿಯಂಕರಿ ಸಕಲಸ್ಥವರಂಗಮೃದಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರ ಜಮಕಃಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮಮ ವಸರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮ್ಯ ಮುಖಃಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಂ ಹೀಂ ಯೋಗಿ ಮುಖ ಸಕಲಸ್ಥಾವರಜಂಗಮಹ ಮಮ ವಸರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಂ ಹ್ರೀಂ ಯೋಗಿ ಯೋಗಾಯಂಕರಿ ಸಕಲಸ್ಥವರಜಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಃಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹ ಹೃದಯ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಓ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥವರಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮ ವಸಮರ್ಷಯ ಆಕರ್ಷಯ ನಮಃ ಓ ಹ್ರೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದಯ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಓಂ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥವರಜಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮ್ಯುಕಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮಮ ವಸರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ವಸರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಂ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮಕರ್ಷಯ ಆಕರ್ಷಯ ನಮಃ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹ ಹೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ <much> -yoggi <much> <muchulus> -yoggini -yoggini -yog ಂ ಹ್ರೀಂ ಯೋಗಿಶ್ವರಿ ಯೋಗಾಯಂಕರಿ ಸಕಲಸ್ಥಾವರಜಂಗಮೃದ ವಸಮರ್ಷಯ ಆಕರ್ಷೆ ನಮಃ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷೆ ನಮಃ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹ್ರೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥವರಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಯೋಗೇಶ್ವರಿ ಭಯಂಕರಿ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥವರಜಮಸ್ ಬುಕಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹೀಂ ಯೋಗಿಗೇಶ್ವರಿ ಯೋಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥವರಜಮಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮಮ್ಮ ವಸರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮ ವಸರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹ ಹೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿಗಿಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಯ ಮುಖಹೃದ ಮಮ ವಸರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥವರಜಂಗಮಯ ಮುಖಹೃದ ಮೊಮ್ಮ ಬಸಮರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ವಸಮರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಗೇರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದಯ ಮೊಮ್ಮಕರ್ಷಯ ಆಕರ್ಷಯ ನಮಃ ಂ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹ ಮೊಮ್ಮ ಬಸವರ್ಷಯ ಆಕರ್ಷಯ ನಮಃ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗೇಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಹೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ವಸಮರ್ಷಯ ಆಕರ್ಷಯ ನಮಃ ಓ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥವರಂಗಮಹೃದ ಮೊಮ್ಮಕರ್ಷಯ ಆಕರ್ಷೆ ನಮಃ ಹೀಂ ಯೋಗಿಶ್ವರಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮಹೃದ ಮೊಮ್ಮಕರ್ಷಯ ಆಕರ್ಷಯ ನಮಃ ಓಂ ಹ್ರೀಂ ಯೋಗಿ ಯೋಗಾಭಯಂಕರಿ ಸಕಲಸ್ಥಾವರಜಂಗಮೃದ ಮೊಮ್ಮಕರ್ಷಯ ಆಕರ್ಷಯ ನಮಃ